ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಏನು ಆಟಾಡ್ತಮ್ಮ? ಏನು ಆಟಾಡ್ತಿದೀವ ಲಹರಿ? ನಿನ್ ಪಾಪ ಬಿದೋತು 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 ಬಿದೋತು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನನ್ನ ಮಗಳು ಆಸೆ ಕೊನೆಗೂ ಈಡೇರ್ತು. ನಾನು ಒಂದು ದಿನ ಪೂರ್ತಿ ಆಚೆ ಮಲಗಬೇಕು ಅಂತ ನಿನ್ನೆ ಮಲಗಿದ ಮೇಲೆ ಹತ್ತು ಗಂಟೆಯಿಂದ ಒಳಗೆ ಕರ್ಕೊಂಡು ಬಂದು ಮಲಗಿಸಿದ್ದೆ. ಸಿಕ್ಕಾಪಟ್ಟೆ ಎದ್ದಾಗ ಹಠ ಮಾಡ್ತಾಯಿದ್ಲು, ನಾನು ಒಂದು ದಿನನಾದ್ರೂ ಆಚೆ ಮಲಗಬೇಕು, ಪ್ಲೀಸ್ ಅಮ್ಮ ಮೋಸ ಮಾಡಬೇಡ, ಆಚೆಲ್ಲ ಮಲ್ಕೊಳೋದಕ್ಕೆ ಬಿಡು, ನೀನು ಮಲಗಿದ ತಕ್ಷಣ ಎತ್ಕೊಂಡು ಬರ್ತೀಯ ನಂಗೆ ಗೊತ್ತು, ಆ ಥರ ಮಾಡಬೇಡ ಅಮ್ಮ ಪ್ಲೀಸ್ ಅಂತ ಕೇಳ್ತಾಯಿದ್ಲು. ಅವಳು ಕೇಳೋದು ನಾನು ನೋಡೋಕ್ಕೆ ಒಂಥರ ಖುಷಿ, ಅಷ್ಟು ಕ್ಯೂಟಾಗಿ ಕೇಳ್ತಾಯಿದ್ಲು. ಹಾಗಾಗಿ ಫುಲ್ ಸ್ವೆಟರ್ ಹಾಕಿ ಟೋಪಿ ಹಾಕಿ ಹಾಗೆ ಒಳಗೊಂದು ಶಾಲು ಹೊಚ್ಚಿ ಮೇಲ್ಗಡೆ ರಗ್ಗೊಚ್ಚಿ ಫುಲ್ ಬೆಚ್ಚಗೆ ಮಲಗಿಸಿದ್ದೆ. ಇಷ್ಟಪಟ್ಟು ಇಡೀ ರಾತ್ರಿ ಅಲ್ಲೇ ಮಲಗಿದ್ಲು. ಎಲ್ಲರೂ ಕೂಡ ಅಲ್ಲೇ ಮಲಗಿದ್ವಿ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಅಂದರೆ ಬೇಗ ಆಗುವಂತಹ ತಿಂಡಿಗಳನ್ನೇ ಮಾಡಬೇಕು. ಅವ್ರು ಬೆಳಗ್ಗೆ ಕೆಲ್ಸಕ್ಕೆ ಬರ್ತಾರಲ್ಲ, ಅವ್ರು ಬಂದು ಬರೋ ಅಷ್ಟರಲ್ಲಿ ನಾನು ಸಾಂಬಾರು ಮತ್ತು ತಿಂಡಿ ಎರಡನ್ನೂ ಕೂಡ ಮುಗಿಸ್ಕೊಳ್ತೀನಿ. ಮತ್ತು ಬಂದಮೇಲೆ ಮಧ್ಯಾಹ್ನಕ್ಕೆ ರೈಸ್ ಮಾಡ್ತೀನಿ. ಬೆಳಗ್ಗೆನೇ ಮಾಡಿಟ್ಟರೆ ತಣ್ಣಗಾಗುತ್ತೆ, ಹಾಗಾಗಿ ಅವ್ರು ಬಂದಮೇಲೆ ಮಾಡ್ತೀನಿ. ನಂಗೆ ಪುಳಿಯೋಗರೆಗೆ ಎಳ್ಳು ಪುಡಿ ಹಾಕಿ ಮಾಡಿದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಕೊನೆಯದಾಗಿ ಎಳ್ಳನ್ನು ಹುರಿದು ಪುಡಿ ಮಾಡಿ ಹಾಕ್ತೀನಿ. ಬಿಳಿ ಎಳ್ಳಾದ್ರೂ ಆಯಿತು, ಕಪ್ಪು ಎಳ್ಳಾದ್ರೂ ಆಯಿತು. ಆಚೆ ಕೆಲಸ ಎಲ್ಲ ಆಮೇಲೆ ಮಾಡ್ಕೊಳ್ತೀನಿ. ಅವ್ರು ಬರೋ ಅಷ್ಟರಲ್ಲಿ ತಿಂಡಿ ಅಡುಗೆ ಕೆಲಸ ಮುಗಿಸ್ಕೊಂಡ್ರೆ ನಂಗೆ ಬೇರೆ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ. ಬಂದ ಮೇಲೆ ಮಾಡೋದಕ್ಕೆ ಹೋದರೆ ಧೂಳಾಗುತ್ತೆ, ಅಂದರೆ ಜಾಸ್ತಿ ಡಸ್ಟ್ ಇರುತ್ತೆ. ಹಾಗಾಗಿ ಅವ್ರು ಬರೋ ಅಷ್ಟರಲ್ಲಿ ಕೆಲಸ ಮುಗಿಸ್ಕೊಳ್ತೀನಿ. ಎಣ್ಣೆ ಸಪ್ರೇಟ್ ಆಗೋವರೆಗೂ ಗೊಜ್ಜನ್ನು ಕುದಿಸ್ಕೊಂಡ್ರೆ ಪುಳಿಯೋಗರೆ ರೆಡಿ ಆಗುತ್ತೆ. ನನ್ನ ಫೇವ್ರೇಟ್ ತಿಂಡಿಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು. ರೈಸ್ ಮಾಡಿ ತಣ್ಣಗಾಗಲಿ ಅಂತ ಆರೋದಕ್ಕಿಟ್ಟಿದ್ದೆ. ಇವಾಗ ಗೊಜ್ಜಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿದ್ರೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹೊಸ ಹುಣ್ಸೆಹಣ್ಣು ಹಾಕೋದಕ್ಕಿಂತ ಹಳೆ ಹುಣ್ಸೆಹಣ್ಣು ಹಾಕಬೇಕು, ಅಂದರೆ ಕಪ್ಪಿರುತ್ತಲ್ಲ, ಕಲರ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅಂದರೆ ವೀಡಿಯೋದಲ್ಲಿ ನೋಡೋದಕ್ಕೆ ಸ್ವಲ್ಪ ಕಲರ್ ಡಲ್ಲಾಗಿ ಕಾಣಿಸ್ತಾ ಇದೆ, ಬಟ್ ರಿಯಲಾಗಿ ನೋಡೋದಕ್ಕೆ ಸಖತ್ತಾಗಿತ್ತು, ಟೇಸ್ಟ್ ಕೂಡ ನೋಡೋದಕ್ಕೂ ಕೂಡ. ಹಾಗೆ ಸ್ವಲ್ಪ ಗೊಜ್ಜು ಕಡಿಮೆ ಆಯಿತು ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ತುಂಬ ಹೊತ್ತು ಬಿಡಬಾರ್ದು, ಅಂದರೆ ಬೆಳಗ್ಗಿಂದ ಸಂಜೆವರೆಗೂ ಬಿಟ್ಟರೆ ಎಣ್ಣೆ ಎಲ್ಲ ಸ್ವಲ್ಪ ಕಡಿಮೆ ಆದಂಗೆ ಅನಿಸುತ್ತೆ. ಮ ಮಿಕ್ಸ್ ಮಾಡಿದ ತಕ್ಷಣ ತಿಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಇನ್ನೊಂದು ಸಲ ಕಡಲೆ ಬೀಜ ಎಲ್ಲ ಎಣ್ಣೆಲಿ ಫ್ರೈ ಮಾಡಿಕೊಂಡು ಮತ್ತೆ ಹಾಕ್ಕೊಂಡ್ರೆ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ತಿಂಡಿ ಮುಗಿಸ್ತಾ ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಅವರೆಕಾಳು ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ.
ಸಾಂಬಾರು ಮಾಡಿಟ್ಕೊಂಡ್ರೆ ರೈಸ್ ಮಾಡೋದೇನು ತುಂಬ ಟೈಮ್ ತೊಗೊಳ್ಳೋದಿಲ್ಲ. ಮಜ್ಜಿಗೆ, ಮಸಾಲೆ ಮಜ್ಜಿಗೆ ಮಾಡ್ತೀನಿ. ಹಪ್ಳ ಮಾಡೋದಾದರೆ ಹಪ್ಳ ತಾಳಿಸ್ಬೋದು, ಉಪ್ಪಿನಕಾಯಿ, ಊಟ ಬೇಗನೆ ರೆಡಿ ಆಗುತ್ತೆ. ಮುದ್ದೆ ಏನೂ ಮಾಡೋದಿಲ್ಲ, ಇಷ್ಟೇ ಮಾಡೋದು. ಅಂದರೆ ಎರಡು ಹತ್ರನೂ ಕೆಲ್ಸಕ್ಕೆ ಬರ್ತಾಯಿದ್ದಾರೆ, ಹಾಗಾಗಿ ಎಲ್ರಿಗೂ ಮುದ್ದೆ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಮುದ್ದೆ ಏನು ಮಾಡೋದಿಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಕೂಡ ಪೇಂಟ್ ಹೊಡಿಯೋದಕ್ಕೆ ಐದು ಜನ ಬಂದಿದ್ದಾರೆ, ಕೆಲಸ ನಡೀತಾ ಇದೆ. ಎಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿದ್ಬಿಡುತ್ತೋ ಅಂತ ಅನಿಸ್ತಾ ಇದೆ. ಸ್ಟಾರ್ಟ್ ಮಾಡುವಾಗ ಸಿಕ್ಕಾಪಟ್ಟೆ ಯಾವಾಗ ಸ್ಟಾರ್ಟ್ ಮಾಡ್ತೀವಿ ಅಂತ ಕಾಯ್ತಾ ಇದ್ದೆ. ಇವಾಗ ಬೋರ್ ಆಗಿದೆ ಅಂತಲ್ಲ, ಬೇಗ ಕೆಲಸ ಮುಗಿದ್ರೆ ಸಾಕು ಅಂತ ಅನಿಸ್ಬಿಟ್ಟಿದೆ. ಖಂಡಿತವಾಗ್ಲೂ ಹೀಗೆ ಮುಗಿಯಲ್ಲ, ಇನ್ನೂ ಎಂಟು ಹತ್ತು ದಿನ ಎಂಟು ದಿನನಾದ್ರೂ ಆಗುತ್ತೆ. ಮತ್ತು ನಾನೆಲ್ಲ ಅದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂದು ಹದಿನೈದು ದಿನನಾದ್ರೂ ಬೇಕು. ಬೇಗ ಕ್ಲೀನ್ ಆಗಲಿ, ಬೇಗ ಎಲ್ಲದೂ ಸೆಟ್ ಆಗಲಿ ಅಂತ ಅನ್ನಿಸ್ತಾ ಇದೆ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ, ಹೇಗೋಗುತ್ತೆ ಅಂತ ನೋಡೋಣ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂಚೆ ಎಲ್ಲ ಆಚೆ ಕೆಲಸ ಮುಗಿಸಿ ಒಳಗೆ ತಿಂಡಿ ಮಾಡೋದಕ್ಕೆ ಬರ್ತಾಯಿದ್ದೆ. ಬಟ್ ಇವಾಗ ತಿಂಡಿ ಸಾಂಬಾರೆಲ್ಲ ಮಾಡಿ ನಂತರ ಆಚೆ ಕೆಲಸ ಮಾಡೋದಕ್ಕೆ ಬರ್ತೀನಿ. ಅವ್ರು ಬಂದಮೇಲೆ ಮಾಡೋದಕ್ಕೆ ಸರಿ ಹೋಗೋದಿಲ್ಲ ಅಂತ ಸಾಂಬಾರೆಲ್ಲ ಮಾಡಿ ತಿಂಡಿ ಮಾಡಿಟ್ಟು ಇವಾಗ ಹಸ್ಗಳು ಕಟ್ಟಿ ಹೋಗೋಣ ಅಂತ ಅಂದ್ಕೊಂಡು ಬಂದೆ. ಮಧ್ಯದಲ್ಲಿ ಸ್ವಲ್ಪ ನೀರೋಗಿ ತ್ಯಾವ ಆಗಿಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ದೂರದಲ್ಲಿ ಆ ಕಡೆ ಎರಡು ಕಟ್ಟಿದ್ದೀನಿ, ಈ ಕಡೆ ಎರಡು ಹಸುಗಳನ್ನು ಕಟ್ಟಿದ್ದೀನಿ. ಅವ್ರು ಬಂದ ಮೇಲೆ ಹಸುಗಳು ಕಟ್ಟಿ ಬಂದೆ. ಅಷ್ಟರಲ್ಲಿ ಅವ್ರು ಬಂದಿದ್ದರು, ಹಾಗಾಗಿ ಅವ್ರಿಗೆ ಟೀ ಮಾಡಿಕೊಡೋಣ ಅಂತ ಟೀ ಮಾಡ್ತಾಯಿದ್ದೆ. ಟೀ ಜಾಸ್ತಿ ಮಳ್ಳಿದಷ್ಟು ಟೇಸ್ಟ್ ಜಾಸ್ತಿ ಅಂತ ಹೇಳ್ತಾರೆ. ಅಂದರೆ ಚೆನ್ನಾಗಿ ಅದು ಟೀ ಪುಡಿ ಎಲ್ಲ ಕುದ್ದು ಅದ್ರದ್ದೆಲ್ಲ ಬಿಟ್ಕೊಂಡ್ಮೇಲೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಒಳ್ಳೆ ಘಮ ಬರ್ತಾ ಇರುತ್ತೆ. ಏಲಕ್ಕಿ ಹಾಕಿ ಮಾಡಿದ್ರಂತೂ ಇಡೀ ಮನೆ ತುಂಬ ಘಮ ಇರುತ್ತೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತದೆ ಇತ್ತೀಚೆಗಂತೂ ಟೀ. ಇವಾಗ ದಿನಕ್ಕೆ ಎರಡು ಸಲ ಆದರೂ ಟೀ ಕುಡಿತಾ ಇದ್ದೀನಿ, ಬೆಳಗ್ಗೆ ಮತ್ತು ಸಂಜೆ. ಆ ಟೀ ಮಾಡಿಕೊಟ್ಟೆ. ಕುಡ್ದಾದ್ಮೇಲೆ ಇವಾಗ ಮತ್ತೆ ಕೆಲಸ ಶುರು ಮಾಡ್ಕೊಂಡಿದ್ದಾರೆ. ನಾಲ್ಕೈದು ಜನ ಬರ್ತಾರೆ, ಇವತ್ತು ಐದು ಜನ ಬಂದಿದ್ದರು. ಎಲ್ಲರೂ ಒಂದೊಂದು ಕಡೆ ಕೆಲಸ ಮಾಡ್ತಾ ಇರ್ತಾರೆ, ಹಾಗಾಗಿ ಬೇಗನೆ ಕೆಲಸ ಆಗುತ್ತೆ. ಇಬ್ಬರು ಎಲ್ಲ ಬಂದಿದ್ದರೆ ತುಂಬ ಟೈಮ್ ತೊಗೊಳ್ಳೋದು. ಇನ್ನೂ ಜಾಸ್ತಿ ಜನ ಬರ್ತಾರಂತೆ. ಅಂದರೆ ನಾವು ಆಚೆಗೆ ಇನ್ನೂ ಆಚೆ ರೂಮು ಮತ್ತು ಶುಂಠಿ ಇಟ್ಟಿದ್ದೀವಲ್ಲ ಆ ಜಾಗ ಎಲ್ಲೂ ಲಗೇಜ್ ತೆಗ್ದಿಲ್ಲ, ಅದನ್ನು ಎರಡು ಜಾಗದಲ್ಲಿ ಉಳ್ಕೊಂಡಿದೆ. ಎಲ್ಲರೂ ಬಂದರೆ ಮತ್ತೆ ಕೆಲಸ ಸರಿ ಹೋಗೋದಿಲ್ಲ ಅಂತ ನಾಲ್ಕು ಜನ ಐದು ಜನ ಹಿಂಗೆ ಬರ್ತಾರೆ. ಇನ್ನು ಮನೆ ಸುತ್ತ ಇದೆ, ಟೆರಸ್ ಇದೆ, ಶೆಡ್ ಇದೆ, ಕೊಟ್ಟಿಗೆ ಇದೆ. ಯಾವಾಗ ಮುಗಿಸ್ತಾರೆ ಅಂತ ಗೊತ್ತಿಲ್ಲ. ಮನೆ ಒಳಗೆ ಮುಗಿಸ್ಕೊಟ್ರೆ ಬೇಗ ಸಾಕು. ನಂತರ ಆಚೆ ಅವ್ರು ಕೆಲಸ ಮಾಡಿಕೊಂಡ್ರೆ ಮನೆ ಒಳಗೆ ಕೆಲಸ ನಾನು ಅಂದರೆ ಮತ್ತೆ ಎಲ್ಲ ರೀಸೆಟ್ ಮಾಡೋದಕ್ಕೆ ಸರಿ ಹೋಗುತ್ತೆ.
ಲಹರಿ ನೀನು ಪಾಪ ಬಿದೋತು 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 ಬಿದೋತು, ಏನು ಮಾಡ್ತೀಯ ಈಗ? ಬಿದೋತ್ ನಿನ್ನ ಪಾಪ. ಏನು ತಿಂಡಿ ತಿಂದೆ? ನನ್ನ ಮಗಳು ಎಷ್ಟು ಚೆನ್ನಾಗಿ ಹೆಸ್ರು ಹೇಳ್ತಲ್ಲ, ಕೇಳಿಸ್ಕೊಳ್ರಿ. ಹೇಳವ.
ಪುರೋಗೆ.
ಏಯ್ ಹೇಳ್ಬಿಟ್ಲು ಪುಗ್ಗೊಳೆ ಪುಗ್ಗೊಳೆ ಅನ್ನೋಳು. ಏನು ತಿಂಡಿ ಅಂತ ಕೇಳಿದರೆ ಪುಳಿಯೋಗರೆ ಅನ್ನೋದು ಕಲ್ತ್ಬಿಟ್ಟೆ. ಪುಳಿಯೋಗರೆನಾ? ಬಿದೋತ್ ಮತ್ತೆ ಗಾಳಿ ಬರ್ತೈತೆ ಕಣವ, ನಿಂತ್ಕೊಳಲ್ಲ. ಮಂಗ್ಸು ಮಂಗ್ಸ್ ಅದನ್ನ ಕ್ಯೂಟಾಗೈತೆ ಪಾಪ. ಇದು ನನ್ನ ಮಗಳು ಲಹರಿ, ಇದು ನನ್ನ ಮಗಳು ಲಹರಿ, ನಿಂಗೆ ಗೊತ್ತಿಲ್ಲ.
ನೀನು ಯಾರು ಲಹರಿ? ನೀನು ಯಾರು? ಅದು ನನ್ನ ತಂಗಿ ಲಹರಿ.
ಹಂಗಂತೇಳಿ ನಿನ್ನೆ ಓಡಿಸ್ಬಿಡ್ತಾಳೆ.
ಅದು ನನ್ನ ತಂಗಿ ಲಹರಿ. ಲಹರಿ ಎತ್ಕೊಂತೀನಿ ನಾನು. ಲಹರಿ ಬಾರವ. ನಿಮ್ಮ ಮನೆ ಹೋಗಿ ಕೊಡು ನನ್ನ ತಂಗಿ ಲಹರಿಯ.
ದಾಳಿಂಬೆ ಹತ್ರ ಕೆಲ್ಸಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ಅಲ್ಲಿ ಗೊಬ್ಬರ ತೊಗೊಂಡೋಗೋದಕ್ಕೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ನಾನು ಅದರಲ್ಲಿ ನಾನು ಸ್ವಲ್ಪ ತೊಗೊಳ್ತಾ ಇದ್ದೀನಿ. ಅಂದರೆ ನನ್ನ ಗಿಡಗಳಿಗೆ ಜಾಸ್ತಿ ಆರ್ಗಾನಿಕ್ ಮತ್ತು ದನಿನ ಗೊಬ್ಬರ ಅದೇ ಥರ ಹಾಕ್ತೀನಿ. ಈ ಥರ ಗೊಬ್ಬರ ಎಲ್ಲ ಹಾಕೋದು ತುಂಬ ಕಡಿಮೆ. ಬಟ್ ಅವಕ್ಕೂ ಸ್ವಲ್ಪ ಸ್ವಲ್ಪನಾದ್ರೂ ವರ್ಷಕ್ಕೆ ಒಂದು ಸಲ ಎರಡು ಸಲನಾದ್ರೂ ಹಾಕಬೇಕು. ಏನಾದರೂ ಕಡಿಮೆ ಇದ್ದರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಜಾಸ್ತಿ ಹಾಕ್ತಾಯಿಲ್ಲ. ಬೇರು ಪಕ್ಕಕ್ಕೆ ಹಾಕಿದರೆ ಗಿಡ ಸುಟ್ಟೋಗ್ಬಿಡುತ್ತೆ, ಅಂದರೆ ಒಣಗೋಗುತ್ತೆ ಬೇಗ. ಹಾಗೆ ಜಾಸ್ತಿ ಹಾಕಿದ್ರೂ ಬೇಗ ಒಣಗೋಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕ್ತಾಯಿಲ್ಲ. ಚೆನ್ನಾಗಿ ಬರಲಿ, ಇನ್ನೂ ಚೆನ್ನಾಗಿ ಹೂ ಬಿಡಲಿ ಅಂತ ಅಷ್ಟೇ ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಅಂದರೆ ಪಾಟಲ್ಲಿ ಇರ್ತಾವಲ್ಲ, ಏನಾದ್ರೂ ಸಾಲ್ಟೇಜ್ ಆಗಿದ್ದರೆ ಇದರಲ್ಲಿ ಸರಿ ಹೋಗಲಿ ಅಂತ. ಆ ಕೆಲವೊಂದು ಗಿಡಗಳಿಗಂತೂ ಪಾಟಲ್ಲಿದ್ದಾಗ ಈ ಥರ ಗೊಬ್ಬರ ಎಲ್ಲ ಹಾಕಿದರೆ ಬೇಗನೆ ಒಣಗೋಗುತ್ತೆ. ನೋಡ್ಕೊಂಡು ಹಾಕಿ ಯಾವ ಗಿಡಕ್ಕಾಗುತ್ತೆ ಆಗಲ್ಲ ಅಂತ. ಹಾಗೆ ಕಮೆಂಟ್ಸಲ್ಲಿ ಹೇಳ್ತಾಯಿದ್ರಿ ಎಷ್ಟೆಲ್ಲ ಕೆಲಸ ಮಾಡ್ತೀರಾ, ಗ್ರೇಟ್ ನೀವು ಅಂತ. ನಾವು ಯಾವ ಥರ ಅಭ್ಯಾಸ ಆಗ್ತೀವಿ ಆ ಥರ ಎಲ್ಲ ಇರುತ್ತೆ. ಫಸ್ಟಲ್ಲೇ ನಾವು ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದರೆ ಎಲ್ಲ ಕೆಲಸನ ಈಸಿಯಾಗಿ ನಿಭಾಯಿಸಬಹುದು. ಮುಂಚೆ ಹಸು ಇಲ್ಲದೇ ಇದ್ದಾಗ ನನ್ನ ಮನೆ ಕೆಲಸ ಮಾಡಿದ್ರೇ ಸುಸ್ತು ಅಂತ ನನಗೆ ಅನಿಸೋದು, ಜಾಸ್ತಿ ಕೆಲಸ ಆದರೆ. ನಂತರ ಹಸುಗಳು ತಂದಮೇಲೆ ತುಂಬ ಹೆವಿ ಅಂತ ಅನಿಸೋದು. ನಂತರ ತೋಟಕ್ಕೆ ಹೋಗೋಕೆ ಶುರು ಮಾಡಿದೆ, ಆವಾಗ ಆ ಕೆಲಸ ಜಾಸ್ತಿ ಅಂತ ಅನಿಸೋದು. ಅಂತಂದರೆ ನಾವು ಹೇಗೆ ಅಭ್ಯಾಸ ಆಗಿರ್ತೀವಿ ಆ ಥರ ನಾವೆಲ್ಲ ಕೆಲಸನೂ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಮಾಡಿದರೆ ಖಂಡಿತವಾಗಿಯೂ ಸಾಧ್ಯ ಆಗತ್ತೆ. ಅಂದರೆ ನಾವು ಎಲ್ಲ ಒಂದೇ ಸಲ ಹೆವಿಯಾಗಾದರೆ ಕಷ್ಟ ಅಂತ ಅನಿಸುತ್ತೆ. ಯಾವ ಟೈಮಲ್ಲಿ ಯಾವ ಕೆಲಸ ಮಾಡಬೇಕು ಅಂತ ನಾವು ಫಸ್ಟಲ್ಲೇ ಪ್ಲ್ಯಾನ್ ಮಾಡ್ಕೊಂಡು ಮಾಡೋದ್ರಿಂದ ತುಂಬ ಈಸಿಯಾಗಿ ಕೆಲಸಗಳನ್ನು ಎಲ್ಲದನ್ನು ಯಾವುದನ್ನು ಬಿಡದೆ ನಿಭಾಯಿಸ್ಬೋದು. ಸುಸ್ತಾಗಲ್ವಾ ಅಂತ ಕೇಳೋದಾದರೆ ಖಂಡಿತ ಆಗುತ್ತೆ. ಕೆಲಸ ಮಾಡಿದ ಮೇಲೆ ಸುಸ್ತಾಗಲೇಬೇಕಲ್ವ. ಅಂದರೆ ಮಧ್ಯ ಮಧ್ಯ ರೆಸ್ಟ್ ತಗೊಂಡು ಮಾಡಿದರೆ ಎಲ್ಲ ಕೆಲಸನೂ ನಿಭಾಯಿಸಬಹುದು. ಇವಾಗ ಹಸ್ಗಳಿದೆ, ಕೆಲಸದವ್ರು ಬರ್ತಾಯಿದ್ದಾರೆ, ಅವ್ರಿಗೆ ಊಟ ತಿಂಡಿ, ಇವಾಗ ಪೇಂಟ್ ಮಾಡಿಸ್ತಾ ಇರೋದ್ರಿಂದ ಕೆಲಸ ಅಂತೂ ಜಾಸ್ತಿನೇ ಇದೆ. ಹಸ್ಗಳು ಮನೆ ಹತ್ರ ಇರೋದ್ರಿಂದ ಆ ಕೆಲಸನೂ ನನ್ನದೇ ಆಗಿದೆ. ನನ್ನ ಹಸ್ಬೆಂಡ್ ತುಂಬಾ ಬ್ಯುಸಿ ಇದ್ದಾರೆ, ನನಗಿಂತ ಜಾಸ್ತಿ ಅವರೇ ಬ್ಯುಸಿ ಇದ್ದಾರೆ. ಅವರಿಗಂತೂ ಈ ಕೆಲಸ ಕೊಡೋದಕ್ಕಾಗೋದಿಲ್ಲ. ಆ ಕೆಲಸ ಅವ್ರು ಮಾಡ್ತಾಯಿದ್ದಾರೆ. ಈ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೆಲಸ ನಾನು ಮಾಡೋದು. ಎಲ್ಲದನ್ನು ಇವಾಗ ನಾನು ನಾಳೆ ಬೆಳಗ್ಗೆ ಏನು ತಿಂಡಿ ಮಾಡೋದು, ಸಾಂಬಾರು ಏನು ಮಾಡೋದು, ಈ ಥರ ಎಲ್ಲದನ್ನು ಫಸ್ಟೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಯಾವ ಟೈಮಲ್ಲಿ ಯಾವ ಕೆಲಸ ಮಾಡಬೇಕು. ಹಾಗೆ ಸ್ವಲ್ಪ ಕೆಲಸ ಕಡಿಮೆ ಇತ್ತು ಅಂತಂದರೆ ಅವತ್ತು ಮಿಷಿನಿಗೆ ಬಟ್ಟೆ ಹಾಕೋದಾಗಿರ್ಬೋದು, ಬಟ್ಟೆ ತೆಗೆದು ಫೋಲ್ಡ್ ಮಾಡೋದಾಗಿರ್ಬೋದು. ಈಗಂತೂ ಕೆಲಸ ಸಿಕ್ಕಾಪಟ್ಟೆ ಇದೆ ಬಿಡಿ, ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ಆಗುತ್ತೆ. ಟೈಮ್ ಹೇಗೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಅಂತಂದರೆ ಎಲ್ಲ ಕ್ಲೀನ್ ಆದಮೇಲೆ ಆ ಕೆಲಸಗಳನ್ನು ಹಂಚ್ಕೊಳ್ಳೋದು, ಯಾವ ಟೈಮಿಗೆ ಏನು ಮಾಡೋದು ಅಂತ ನಾವೇ ಡಿಸೈಡ್ ಆದರೆ ಕೆಲಸ ಮಾಡೋದು ಈಸಿಯಾಗಿ ಆಗುತ್ತೆ. ಹಾಗೆ ಯಾವುದೇ ಕೆಲಸ ನಮ್ಮ ಕೈಲಿ ಆಗಲ್ಲ ಇವಾಗ ಮಾಡೋದಕ್ಕೆ ಅಂತಂದಾಗ ಹಿಂಸೆಯಿಂದ ಅಯ್ಯೋ ಮಾಡಬೇಕಲ್ಲಪ್ಪ ಅಂತ ಕೆಲಸ ಮಾಡಿದರೆ ಖಂಡಿತವಾಗಿಯೂ ಆ ಕೆಲಸ ಜಾಸ್ತಿ ಹೊತ್ತು ಮಾಡೋದಕ್ಕಾಗೋದಿಲ್ಲ, ಬೇಗನೆ ಸುಸ್ತು ಅಂತ ಫೀಲ್ ಆಗುತ್ತೆ. ಅಂತಂದರೆ ನಮಗೆ ಗೊತ್ತಾಗುತ್ತೆ ನಮ್ಗೆ ಇವಾಗ ಕೆಲಸ ಮಾಡೋದಕ್ಕಾಗುತ್ತೋ ಆಗೋಲ್ವಾ ಅಂತ. ಆದಾಗ ಕೆಲಸ ಮಾಡಿದರೆ ಈಸಿ ಆಗುತ್ತೆ.
ನಮ್ಮಮ್ಮ ಇಲ್ಲ. ಚಕ್ರವೆಲ್ಲ ಒಡ್ಡೋಯ್ತವೆ.
ಚಕ್ರ ಎಲ್ಲ ಹೊಡೆದೋಯ್ದವ.
ಅದಕ್ಕೆ ಮನೆ ನೋಡ್ಕೊತಿಲ್ಲ.
ಇದು ಇಲ್ಲ.
ಮತ್ತೆ ನೋಡು ನೋಡ್ದಾಗಿನೇ ತೋರಿಸ್ತಾ ಇದ್ದಾರೆ.
ನನ್ನ ಮಕ್ಕಳಿಬ್ಬರು ಆಲ್ಬಮ್ ನೋಡ್ತಾ ಕೂತಿದ್ರು. ಅಂದರೆ ಅವರು ನೋ ಇವಾಗ ನಾನು ವೀಡಿಯೋದಲ್ಲಿ ತೋರಿಸ್ತೀನಲ್ಲ ಅಷ್ಟು ಸೈಲೆಂಟಾಗಿ ಯಾವಾಗಲೂ ಖಂಡಿತ ಇರೋದಿಲ್ಲ. ಮಕ್ಕಳು ಅಂತಂದಮೇಲೆ ಜಗಳ ಆಡೇ ಆಡ್ತಾರೆ, ಆಟ ಮಾಡೇ ಮಾಡ್ತಾರೆ. ಆ ಒಬ್ಬಳೇ ಇದ್ದಾಗ ಸುಮ್ಮನೆ ಇರ್ತಾಳೆ, ನಿದ್ದೆ ಯಾವಾಗ ಬರ್ತಾಳೆ ಅಂತ ಲಡ್ಡು ಕೇಳ್ತಾನೆ ಇರ್ತಾಳೆ. ಬಟ್ ಇಬ್ಬರು ಇದ್ದಾಗ ಚಂದ ಆಟ ಆಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಅವ್ರು ಆಟ ಆಡೋದು ನೋಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಬಟ್ ಅಷ್ಟೇ ಇದ್ದಾಗ ಜಗಳ ಆಡ್ತಾರೆ. ಇವಾಗ ಆಚೆ ಕಿಟಕಿಯದೆಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದಾರೆ, ಒಂದೊಂದೇ ಒಂದೊಂದೇ ಕೆಲಸ ಆಗ್ತಾ ಇದೆ. ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಏನೋ ಒಂಥರ ಹೊಸ ಮನೆ ಥರ ಫೀಲ್ ಆಗುತ್ತೆ. ಮನೆಗಾಗಿರ್ಬೋದು ಯಾವುದಕ್ಕಾಗಿರ್ಬೋದು ಬದಲಾವಣೆ ಬೇಕೇ ಬೇಕು. ಇವಾಗ ನಾವು ಒಂದೇ ಥರ ಇದ್ದರೆ ನಮಗೂ ಕೂಡ ಬೋರ್ ಅಂತ ಅನಿಸುತ್ತೆ. ಮಾಡಿದ ಪೇಂಟ್ ಎಲ್ಲ ಮಾಡಿ ಆದಮೇಲೆ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ನೋಡ್ಬೋದು ಈಗ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಅದೇ ಮನೆ ಸ್ವಲ್ಪ ಅದ್ರ ಮೇಲೆ ಇದು ಬಣ್ಣ ಮಾಡಿರೋದು ಅಷ್ಟೇ, ಅದಕ್ಕೆ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ನಾವು ಅಷ್ಟೇ ಆ ಕೆಟ್ಟ ಆಲೋಚನೆಗಳನ್ನು ಇಟ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ರೆ ಜೀವನ ಅದೇ ಥರ ಇರುತ್ತೆ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಎಲ್ಲದೂ ಸರಿ ಹೋಗುತ್ತೆ, ಎಲ್ಲದೂ ಪಾಸಿಟಿವ್ ಆಗಿದೆ ಅಂತ ಅಂದರೆ ಖಂಡಿತವಾಗಿಯೂ ಎಲ್ಲದೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಎಕ್ಸಾಂಪಲ್ ಮನೆ ತಗೊಳ್ಬೋದು. ಆವಾಗ ಹಳೆ ಮನೆ ಥರ ಫೀಲ್ ಆಗೋದು ಅಂತಂದರೆ ಮಕ್ಕಳಿರೋ ಮನೆ ಗೊತ್ತಲ್ಲ, ಗೋಡೆ ತುಂಬ ಅವ್ರದ್ದು ಲಿಪಿಗಳೆಲ್ಲ ತುಂಬಿಕೊಂಡಿತ್ತು. ಆಮೇಲೆ ರೋಸ್ ಕೈಲಾಗಿರ್ಬೋದು ಅದನ್ನು ಮುಟ್ಟಿರೋದು ಗೋಡೆಗಳನ್ನು. ಈಗ ಸ್ವಲ್ಪ ಗೊತ್ತಾಗುತ್ತೆ, ಬಟ್ ಚಿಕ್ಕವರಿದ್ದಾಗ ಆ ಲಡ್ಡು ಅಂತೂ ಸಿಕ್ಕಾಪಟ್ಟೆ ಗೋಡೆ ತುಂಬ ಎಲ್ಲ ಬರೆದಿದ್ಲು. ಈಗ ಎಲ್ಲದೂ ಒಂಥರ ಗಲೀಜಾಗಿ ಕಾಣಿಸೋದು. ನಾನು ಅದನ್ನು ವಾಶ್ ಮಾಡೋದಾಗ ತುಂಬ ಟ್ರೈ ಮಾಡಿದ್ದೀನಿ, ಬಟ್ ಆಗಿಲ್ಲ. ಅಂತಂದರೆ ಅದು ನೀಟಾಗಿ ವಾಶ್ ಆಗಲಿಲ್ಲ, ಸ್ವಲ್ಪ ಸ್ವಲ್ಪ ಹೋಗೋದು ಅಷ್ಟೇ. ಇವಾಗ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಜಾಗ ಇಲ್ಲ, ಹಾಗೆ ಒಂದ್ಸಲ ತೋರಿಸ್ತೀನಿ. ನಾಳೆಯಿಂದ ಪೇಂಟಿಂಗ್ ಶುರು ಮಾಡ್ತಾರೆ. ನೋಡಿ ಈ ಥರ ಕಾಣಿಸ್ತಾ ಇದೆ. ದೇವ್ರ ಫೋಟೋ ಇಲ್ಲದೆ ಫುಲ್ಲು ಮನೆ ಮನೆಯೇ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇದೆ, ಬಿಕ್ಕೋ ಅನ್ನಿಸ್ತಾ ಇದೆ. ಅದು ಡೈಲಿ ಆ ಜಾಗದಲ್ಲಿ ನೋಡಿ ಅಭ್ಯಾಸ ಆಗ್ಬಿಟ್ಟಿದೆ. ಈ ಜಾಗ ಬಂದ ತಕ್ಷಣ ರಾಯರ್ ನೆನಪಾಗ್ತಾರೆ. ಇದೆಲ್ಲ ಕ್ಲೀನ್ ಆದಮೇಲೆ ಹಾಕೋದು ಫೋಟೋಸ್ ಎಲ್ಲ. ಇವಾಗ ಸದ್ಯಕ್ಕೆ ಹಾಕಲ್ಲ, ಎಲ್ಲದನ್ನು ತೆಗೆದು ದೇವ್ರ ಮನೇಲಿ ಇಟ್ಟಿದ್ದೀವಿ. ದೇವ್ರ ಫೋಟೋ ಎಲ್ಲ ನಂಗಲ್ಲೇ ಧೂಳಿಗೆಲ್ಲ ಒಂಥರ ಅನ್ನಿಸ್ತಾ ಇದೆ. ದೇವ್ರ ಮನೆ ಮೇಲೆಲ್ಲ ಕ್ಲೀನ್ ಮಾಡಿದ್ದಾರೆ, ಒಳಗೋಗಿಲ್ಲ, ಇನ್ನೂ ಲೇಟಾಗಿ ಮಾಡ್ತಾರೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ದೇವ್ರ ಫೋಟೋಸ್ ಎಲ್ಲ ಅಲ್ಲೇ ಇಟ್ಟು ಬಿಟ್ಟಿದ್ದೀನಿ. ಮೇಲೆಲ್ಲ ಕೆಳಗೆ ನೋಡಬೇಕು ಎಷ್ಟಿದೆ ಅಂತ. ಎಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ದೆ, ಬಟ್ ಮತ್ತೆ ಹಂಗೆ ಆಗಿದೆ, ಏನೂ ಮಾಡೋಕ್ಕಾಗಲ್ಲ. ಆ ಕಿಟಕಿಗಳದ್ದೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ನೋಡಬೇಕು ಎಷ್ಟು ದಿನಕ್ಕೆ ಮುಗಿಯತ್ತೆ ಅಂತ. ಇವಾಗ ಈ ಥರ ಕಾಣಿಸ್ತಾ ಇದೆ.
ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.